ಸೊ ನಮ್ಗೆ ಎಷ್ಟು ಸ್ಕಾಲರ್‌ಶಿಪ್ ಆಗುತ್ತೆ, ನಮ್ಮ ಮಕ್ಕಳಿಗೆ ಎಷ್ಟು ಸ್ಕಾಲರ್‌ಶಿಪ್ ಬರ್ಬೋದು ಅಂತ ಇಲ್ಲಿ ನೋಡ್ತಾ ಇದ್ರೆ ಒಂದು ಟೇಬಲ್ ಕೊಟ್ಟಿದ್ದೀವಿ ನಾವು. 1ನೇ ತರಗತಿಯಿಂದ 4ನೇ ತರಗತಿ ಓದ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ 2,000ದಿಂದ 3,000 ರೂಪಾಯಿವರೆಗೂ ವಿದ್ಯಾರ್ಥಿ ವೇತನದಲ್ಲಿ ಫ್ರೀ ಆಗಿ ಸಿಗ್ತಾ ಇದೆ. 5ನೇ ತರಗತಿಯಿಂದ 10ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ 6,000 ರೂಪಾಯಿ ಸಿಗ್ತಾ ಇರುವಂತದ್ದು. PUC, ITI, diploma ಓದ್ತಾ ಇದ್ದೀರಾ ಅಂತಂದ್ರೆ 8,000ದಿಂದ 10,000 ರೂಪಾಯಿ ಸಿಗ್ತಾ ಇರುವಂತದ್ದು. ಆಮೇಲೆ ಪದವಿ ಓದ್ತಾ ಇದ್ದೀರಾ ಅಂತಂದ್ರೆ ಯಾವುದೇ ಡಿಗ್ರಿ ಆಗಿರ್ಬೋದು, BSc, BCom, BCA ಓದ್ತಾ ಇದ್ದೀರಾ ಅಂತಂದ್ರೆ 10ರಿಂದ 12,000 ರೂಪಾಯಲ್ಲಿ ಸ್ಕಾಲರ್‌ಶಿಪ್ ಸಿಗ್ತಾ ಇರುವಂತದ್ದು. ಆಮೇಲೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಪ್ ಟು 20,000 ರೂಪಾಯಿವರೆಗೂ ಇಲ್ಲಿ ಸ್ಕಾಲರ್‌ಶಿಪ್ ಸಿಗ್ತಾ ಇದೆ. Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ ನಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್‌ಶಿಪ್ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಹೌದು, ಲಾಸ್ಟ್ ವಿಡಿಯೋದಲ್ಲಿ NSP versus SSP scholarship ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ವಿ. ತುಂಬಾ ಜನರು ಫೇಸ್ಬುಕ್ ಅಲ್ಲಿ ಹಲವು ಪ್ರಶ್ನೆಗಳನ್ನ ಸಹಿತ ಕೇಳಿದ್ರಿ. ಅದರಲ್ಲಿ ಸುಮಾರು ಜನ ಅದು ಲೇಬರ್ ಕಾರ್ಡ್ ಸ್ಕಾಲರ್‌ಶಿಪ್ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತಿನ ಎಪಿಸೋಡ್ ನಲ್ಲಿ ಲೇಬರ್ ಕಾರ್ಡ್ ಸ್ಕಾಲರ್‌ಶಿಪ್ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾವ ವಿದ್ಯಾರ್ಥಿಗಳಿಗೆ ಎಷ್ಟು ಹಣ ಬರುತ್ತೆ, ಮ್ಯಾಕ್ಸಿಮಮ್ 20,000 ರೂಪಾಯಿವರೆಗೂ ಇಲ್ಲಿ ನಮಗೆ ಸ್ಕಾಲರ್‌ಶಿಪ್ ಸಿಗ್ತಾ ಇರುವಂತದ್ದು. ಆಮೇಲೆ ಸ್ಕಾಲರ್‌ಶಿಪ್ ಅರ್ಜಿ ಹಾಕೋಕೆ ಇದೇ ತಿಂಗಳು ಕೊನೆಯ ದಿನಾಂಕ 31ನೇ ತಾರೀಕು ಇರೋದ್ರಿಂದ ಪ್ರತಿಯೊಬ್ಬರು ಇದುವರೆಗೂ ಅರ್ಜಿ ಯಾರ್ಯಾರು ಸಲ್ಲಿಸಿಲ್ವಲ್ಲ ಎಲ್ಲರೂ ಅರ್ಜಿ ಸಲ್ಲಿಸಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾವ ರೀತಿ ಅರ್ಜಿ ಸಲ್ಲಿಸೋದು, ಆಕ್ಚುಲಿ ಅರ್ಜಿ ಸಲ್ಲಿಸ್ತಕ್ಕಂಥ ಒಂದು ಮೆಥಡ್ ಇದೆಯಲ್ಲ ಅದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲಾ ಡೀಟೇಲ್ ಆಗಿ ಇವತ್ತಿನ ಎಪಿಸೋಡ್ ನಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ ಕೇಸ್ ನೀವೇನಾದ್ರೂ ಇದುವರೆಗೂ NSP ಮತ್ತು SSP scholarship ಹಾಕಿಲ್ಲ ಅಂತಂದ್ರೆ ಡಿಫ್ರೆನ್ಸ್ ಏನ್ ಇದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂತಂದ್ರೆ ನನ್ನ ಲಾಸ್ಟ್ ವಿಡಿಯೋ ನೋಡಿ. ಲಾಸ್ಟ್ ವಿಡಿಯೋದ ಲಿಂಕ್ ನಿಮ್ಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಸಿಗುತ್ತೆ. ತಮಿಳ್ ಇಮೇಜ್ ಸಹಿತ ನಾನು ನೋಡ್ತಾ ಇದ್ರೆ ಹಾಕ್ತಾ ಇದ್ದೀನಿ. ಆಮೇಲೆ ಆ ಸ್ಕಾಲರ್‌ಶಿಪ್ ನ ವಿಡಿಯೋದಲ್ಲಿ ಗಿವ್ ಅವೇ ಸಹಿತ ಅನೌನ್ಸ್ ಆಗಿತ್ತು. ಅಲ್ಲಿ 500 ಲೈಕ್ಸ್ ಬಂದ್ರೆ ಮಾತ್ರ ಗಿವ್ ಅವೇ ಕೊಡ್ತೀವಿ ಅಂತ ಹೇಳಿದ್ವಿ. ಇನ್ನು 500 ಲೈಕ್ಸ್ ಅಲ್ಲಿ ಟಾರ್ಗೆಟ್ ರೀಚ್ ಆಗಿಲ್ಲ. ಬರೋ ಸೋಮವಾರದ ಒಳಗಡೆನೆ 500 ಮೆಂಬರ್ಸ್ ಲೈಕ್ ಮಾಡಿದ್ರಿ ಅಂತಂದ್ರೆ ಖಂಡಿತ ಬರೋ ಸೋಮವಾರ ನಮ್ಮ ಚಾನೆಲ್ 3 ಜನ ಲಕ್ಕಿ ವ್ಯೂವರ್ಸ್ಗೆ ಅಲ್ಲಿ ನಿಮ್ಗೆ ಗಿವ್ ಅವೇ ಸಿಗುತ್ತೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಕಾರ್ಮಿಕರ ಮಕ್ಕಳಿಗೆ, ಲೇಬರ್ ಕಾರ್ಡ್ ಇದ್ದಂತವರ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಬರೋಬ್ಬರಿ 20,000 ರೂಪಾಯಿವರೆಗೂ ಸ್ಕಾಲರ್‌ಶಿಪ್ ಸಿಗ್ತಾ ಇರೋದು ಖಂಡಿತ ನಿಜ ಅಂತ ಹೇಳ್ಬೋದು. ಇದುವರೆಗೂ ತುಂಬಾ ಜನ ವಿದ್ಯಾರ್ಥಿಗಳು ಈ ಸ್ಕಾಲರ್‌ಶಿಪ್ ನ ತಗೊಂಡಿದ್ದಾರೆ. 1ನೇ ಕ್ಲಾಸ್ ಇಂದ ಹಿಡಿದು ಅಪ್ ಟು PG ವರೆಗೂ ಸ್ನಾತಕೋತ್ತರ ಪದವಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹಿತ ಈ ಸ್ಕಾಲರ್‌ಶಿಪ್ ಬರ್ತಾ ಇರೋದು ಒಂದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಕಾರ್ಮಿಕರ ಮಂಡಳಿಯಿಂದ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು ಮೇನ್ ಆಗಿ ಗಮನಿಸಬೇಕಾಗಿರೋದು ನಮ್ಮ ಒಂದು ಡಾಕ್ಯುಮೆಂಟ್ಸ್ ಯಾವ ರೀತಿ ಸರಿಯಾಗಿ ಇಟ್ಕೊಳ್ಬೇಕು ಅನ್ನೋದು. ಎರಡನೇದಾಗಿ ಅರ್ಜಿ ಸಲ್ಲಿಸ್ತಕ್ಕಂಥ ಒಂದು ವಿಧಾನ ಅಂತ ಹೇಳ್ಬೋದು. ಸೊ ಇದು ತುಂಬಾ ಇಂಪಾರ್ಟೆಂಟು. ಮೂರನೇದಾಗಿ ನಮ್ಮ ಸ್ಕಾಲರ್‌ಶಿಪ್ ಎಲ್ಲಿ ಕ್ಯಾನ್ಸಲ್ ಆಗುತ್ತೆ, ಯಾಕೆ ಕ್ಯಾನ್ಸಲ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಖಂಡಿತವಾಗ್ಲೂ ತಿಳ್ಕೊಳ್ಬೇಕಾಗತ್ತೆ. ಸೊ ಎಲ್ಲಾ ವಿಷಯಗಳನ್ನ ಒನ್ ಬೈ ಒನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ಕೆಲವೊಂದಿಷ್ಟು ಮಾಹಿತಿ ನಿಮ್ಗೆ ಮಿಸ್ ಆಗುತ್ತೆ ಅಂತ ಹೇಳ್ಬೋದು. ನಾನು ಮೊದಲನೇದಾಗಿ ಒಂದು ಎಲಿಜಿಬಿಲಿಟಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಈ ಎಲಿಜಿಬಿಲಿಟಿ ಬಗ್ಗೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ತಿಳ್ಕೊಳ್ಳಬೇಕು. ಮತ್ತು ಈ ಸ್ಕಾಲರ್‌ಶಿಪ್ ಯಾರಿಗೆ ಎಷ್ಟು ಹಣ ಸಿಗುತ್ತೆ ಮತ್ತು ಅರ್ಜಿ ಸಲ್ಲಿಸಕ್ಕೆ ಮೇನ್ ಆಗಿ ನೇರವಾದ ಒಂದು ಲಿಂಕ್ ಸಹಿತ ನಿಮ್ಗೆ ಬೇಕಾಗುತ್ತೆ. ಈ ಲಿಂಕ್ಗೋಸ್ಕರ ನೀವೇನ್ ಮಾಡ್ಬೇಕು ಅಂತಂದ್ರೆ ಜಸ್ಟ್ ಗೂಗಲ್ ಹೋಗ್ಬಿಟ್ಟು Needs Of Public ಅಂತ ಸರ್ಚ್ ಮಾಡಿ, ಇವಾಗಲೇ ಸರ್ಚ್ ಮಾಡಿ, ನಿಮಗೆ ಫಸ್ಟ್ ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ವೆಬ್ಸೈಟ್ ನ ಜಸ್ಟ್ ನೀವು ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಭಾಗದಲ್ಲಿ ವಿದ್ಯಾರ್ಥಿ ವೇತನ ಅಂತ ಒಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ. ಇದನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ಪ್ರತಿದಿನ ಇಲ್ಲಿ ವಿದ್ಯಾರ್ಥಿ ವೇತನದ ಬಗ್ಗೆ ನಿಮ್ಗೆ ಮಾಹಿತಿ ಸಿಗ್ತಾ ಇರುತ್ತೆ. ಆರಾಮಾಗಿ ನೀವು ಅರ್ಜಿನ ಸಹಿತ ಎಲ್ಲಾ ವಿದ್ಯಾರ್ಥಿ ವೇತನಕ್ಕೆ ಮಿಸ್ ಮಾಡದೇನೆ ಸಲ್ಲಿಸಬಹುದು. ಇಲ್ಲಿ ನೋಡ್ತಾ ಇದ್ರೆ ಕಾರ್ಮಿಕರ ಮಕ್ಕಳ ವಿದ್ಯಾರ್ಥಿ ವೇತನದ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಇರತಕ್ಕಂಥ ಆರ್ಟಿಕಲ್ ಇದನ್ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿ ಡೀಟೇಲ್ ಆಗಿ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಮೊದಲನೇದಾಗಿ ಇಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ಎಲಿಜಿಬಿಲಿಟಿ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಎಲಿಜಿಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ ನೋಂದಾಯಿತ ಕಾರ್ಮಿಕರು ಅಂದ್ರೆ ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ನೋಂದಾಯಿತರಾಗಿರ್ಬೇಕು. ಅಂದ್ರೆ ಪ್ರತಿಯೊಬ್ಬರು ಪೇರೆಂಟ್ಸ್ ಏನೋ ನಿಮ್ಮ ಒಂದು ಪೇರೆಂಟ್ಸ್ ನ ಕಾರ್ಮಿಕರಾಗಿರ್ಬೇಕು, ಅವ್ರ ಹತ್ರ ಕಾರ್ಮಿಕರ ಕಾರ್ಡ್ ಇರಬೇಕು. ಎರಡನೇದಾಗಿ ಕಾರ್ಡ್ ಆಕ್ಟಿವ್ ಆಗಿರ್ಬೇಕು, ಅಂದ್ರೆ ಚಾಲ್ತಿಯಲ್ಲಿರ್ಬೇಕು. ಸೊ ನೀವು ಯಾವಾಗಲೂ ಒಂದು 4-5 ವರ್ಷದ ಹಿಂದೆ ಮಾಡಿಸ್ಬಿಡ್ತೀರಾ, ಅದನ್ನ ರಿನ್ಯೂವಲ್ ಮಾಡ್ಕೊಂಡಿರಲ್ಲ. ಸೊ ಅಂತವ್ರಿಗೆ ಇದು ಖಂಡಿತ ತುಂಬಾ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅರ್ಜಿ ಸಲ್ಲಿಸ್ತಕ್ಕಂಥ ಮುಂಚೆ ಲೇಬರ್ ಕಾರ್ಡ್ನ ಒಂದ್ಸಲ ರಿನ್ಯೂವಲ್ ಮಾಡ್ಕೊಳ್ಳಿ. ಕಂಪಲ್ಸರಿ ಆಕ್ಟಿವ್ ಇರಬೇಕು. ಲ್ಯಾಪ್ಸ್ ಆಗಿತ್ತು ಅಂದ್ರೆ ನಿಮಗೆ ಸ್ಕಾಲರ್‌ಶಿಪ್ ಬರಲ್ಲ. ಸೊ ಈ ಟೈಮಲ್ಲಿ ನಿಮಗೆ ಸ್ಕಾಲರ್‌ಶಿಪ್ ಮಿಸ್ ಆಗ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಇದನ್ನು ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಬೇಕಾಗತ್ತೆ. ಇನ್ನು ಮೂರನೇದಾಗಿ ವಿದ್ಯಾರ್ಥಿಗಳು 1ನೇ ತರಗತಿಯಿಂದ ಹಿಡಿದು PG ವರೆಗೂ ಮಾನ್ಯತೆ ಪಡೆದ ಸಂಸ್ಥೆಯಲ್ಲಿ ಓದ್ತಾ ಇರಬೇಕು ಮತ್ತು ಕುಟುಂಬದ ಆದಾಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ಬೋದು ಇಲ್ಲಿ. ಸೊ ಕುಟುಂಬದ ಆದಾಯ 35,000ಕ್ಕೆ ಮಿತಿ ಇರಬೇಕು. 35,000ಕ್ಕಿಂತ ಜಾಸ್ತಿ ಇತ್ತು ಅಂದ್ರೆ ನಿಮ್ಗೆ ಇಲ್ಲಿ ಸ್ಕಾಲರ್‌ಶಿಪ್ ಸಿಗಲ್ಲ ಅಂತ ಹೇಳ್ಬೋದು. ಸೊ ತರಗತಿವಾರು ಯಾವ ವಿದ್ಯಾರ್ಥಿಗಳಿಗೆ ಎಷ್ಟು ಸ್ಕಾಲರ್‌ಶಿಪ್ ಸಿಗುತ್ತೆ, ತುಂಬಾ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಮ್ಗೆ ಎಷ್ಟು ಸ್ಕಾಲರ್‌ಶಿಪ್ ಆಗುತ್ತೆ, ನಮ್ಮ ಮಕ್ಕಳಿಗೆ ಎಷ್ಟು ಸ್ಕಾಲರ್‌ಶಿಪ್ ಬರ್ಬೋದು ಅಂತ. ಇಲ್ಲಿ ನೋಡ್ತಾ ಇದ್ರೆ ಒಂದು ಟೇಬಲ್ ಕೊಟ್ಟಿದ್ದೀವಿ ನಾವು. 1ನೇ ತರಗತಿಯಿಂದ 4ನೇ ತರಗತಿ ಓದ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ 2,000ದಿಂದ 3,000 ರೂಪಾಯಿವರೆಗೂ ವಿದ್ಯಾರ್ಥಿ ವೇತನದಲ್ಲಿ ಫ್ರೀ ಆಗಿ ಸಿಗ್ತಾ ಇದೆ. 5ನೇ ತರಗತಿಯಿಂದ 10ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ 6,000 ರೂಪಾಯಿ ಸಿಗ್ತಾ ಇರುವಂತದ್ದು. PUC, ITI, diploma ಓದ್ತಾ ಇದ್ದೀರಾ ಅಂತಂದ್ರೆ 8,000ದಿಂದ 10,000 ರೂಪಾಯಿ ಸಿಗ್ತಾ ಇರುವಂತದ್ದು. ಆಮೇಲೆ ಪದವಿ ಓದ್ತಾ ಇದ್ದೀರಾ ಅಂತಂದ್ರೆ ಯಾವುದೇ ಡಿಗ್ರಿ ಆಗಿರ್ಬೋದು, BSc, BCom, BCA ಓದ್ತಾ ಇದ್ದೀರಾ ಅಂತಂದ್ರೆ 10,000ರಿಂದ 12,000 ರೂಪಾಯಲ್ಲಿ ಸ್ಕಾಲರ್‌ಶಿಪ್ ಸಿಗ್ತಾ ಇರುವಂತದ್ದು. ಆಮೇಲೆ ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಪ್ ಟು 20,000 ರೂಪಾಯಿವರೆಗೂ ಇಲ್ಲಿ ಸ್ಕಾಲರ್‌ಶಿಪ್ ಸಿಗ್ತಾ ಇದೆ. ಸೊ ಈ ಸ್ಕಾಲರ್‌ಶಿಪ್ಗೆ ಅರ್ಜಿನ ಹಾಕಕ್ಕೆ ಮೇನ್ ಆಗಿ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಪೋಷಕರ ಲೇಬರ್ ಕಾರ್ಡ್ ಬೇಕಾಗುತ್ತೆ. ಒರಿಜಿನಲ್ ಮತ್ತು ಜೆರಾಕ್ಸ್ ಎರಡೂ ಇಟ್ಕೊಳ್ಳಿ ಅಪ್ಲಿಕೇಶನ್ ಹಾಕಿಂತ ಮುಂಚೆ. ಆಮೇಲೆ ವಿದ್ಯಾರ್ಥಿಯ ಮತ್ತು ಪೋಷಕರ ಆಧಾರ್ ಕಾರ್ಡ್ ಇಲ್ಲಿ ಬೇಕಾಗುತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್, ವಿದ್ಯಾರ್ಥಿಯ ಅಥವಾ ಒಂದು ಜಾಯಿಂಟ್ ಅಕೌಂಟ್ ಇತ್ತು ಅಂದ್ರೆ ನಿಮ್ಮ ಪೇರೆಂಟ್ಸ್ ಒಂದು ಪಾಸ್ಬುಕ್ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪ್ರಸ್ತುತ ಓದುತ್ತಿರುವ ಶಾಲಾ ಮತ್ತು ಕಾಲೇಜಿನ ವ್ಯಾಸಂಗ ದೃಢೀಕರಣ ಪತ್ರ ಅಂದ್ರೆ ಸ್ಟಡಿ ಸರ್ಟಿಫಿಕೇಟ್ ಇಲ್ಲಿ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಹಿಂದಿನ ವರ್ಷದ ಅಂಕಪಟ್ಟಿ, ಪಾಸ್ ಆಗಿರುವುದು ಕಡ್ಡಾಯ. ಸೊ ಬ್ಯಾಕ್ಲಾಗ್ಸ್ ಇತ್ತು ಅಂತಂದ್ರೆ, ಫೇಲ್ ಆಗಿದ್ರೆ ಅಂತಂದ್ರೆ ಸ್ಕಾಲರ್‌ಶಿಪ್ ಇಲ್ಲಿ ಕಂಪಲ್ಸರಿ ಬರಲ್ಲ ಅಂತ ಹೇಳ್ಬೋದು. ಇನ್ನು ರೇಷನ್ ಕಾರ್ಡ್ ಕಂಪಲ್ಸರಿ ಅಂತ ಹೇಳ್ತಾ ಇದ್ದಾರೆ. BPL ration card ಇದ್ರೆ ತುಂಬಾ ಒಳ್ಳೇದು. ಅಪ್ಲಿಕೇಶನ್ ಹೆಂಗ್ ಹಾಕೋದು, ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ನಾವಿಲ್ಲಿ ನೀಟಾಗಿ ನಾನು ಮೆನ್ಷನ್ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ.
ನೇರವಾದ ಒಂದು ಲಿಂಕ್ ಸಹಿತ ನಾನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಸೊ ಒಂದು ಲಿಂಕ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಈ ಪೇಜ್ ಓಪನ್ ಆಗುತ್ತೆ. ನೋಡ್ತಾ ಇರಲ್ಲಿ, ನಿಮ್ಗೆ ತೋರಿಸ್ತಾ ಇದ್ದೀನಿ, ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ಲಾಗಿನ್ ಪೇಜ್ ಅಲ್ಲಿ ನೀವು ಮೊದಲನೇದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಅಪ್ಲಿಕೇಶನ್ ಹಾಕೋ ಮೆಥಡ್ ತುಂಬಾ ಇಂಪಾರ್ಟೆಂಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮೊದಲು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಚಿತ್ರ ಸಮೇತವಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಸೊ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ವೆರಿಫೈ ಮಾಡ್ಕೊಂಡು. ಸೊ PDF guide ಸಹಿತ ನಾನು ಇಲ್ಲಿ ಕೊಟ್ಟಿದ್ದೀನಿ, ನಿಮಗೆ ನೇರವಾದ ಲಿಂಕ್ ಕೊಟ್ಟಿದ್ದೀನಿ. PDF guide ನ ಜಸ್ಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದ್ಸರಿ ಕರೆಕ್ಟಾಗಿ ಕುತ್ಕೊಂಡು ಓದಿ, ಒಂದು 10ರಿಂದ 12 ಪೇಜ್ ಇದೆ, ಒಂದು 5 ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ. ಕರೆಕ್ಟಾಗಿ ಓದ್ಕೊಂಡು ಇದೇ ಬರುವ 31ನೇ ತಾರೀಕಿನೊಳಗಾಗಿ ನೀವು ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಬರೀ ಅರ್ಜಿ ಹಾಕೋದಷ್ಟೇ ಅಲ್ಲ, ಅರ್ಜಿ ಹಾಕಿದ ನಂತರನೂ ಸಹಿತ ನಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗಬಾರ್ದು ಅಂತಂದ್ರೆ ಒಂದಿಷ್ಟು ಪ್ರಿಕಾಷನ್ಸ್ ನಾವು ತಗೊಳ್ಬೇಕಾಗತ್ತೆ. ಸೊ ಏನ್ ಮಾಡ್ಬೇಕು ಅಂತ ನೋಡೋದಾದ್ರೆ, ನಿಮ್ಮ ತಂದೆ ಅಥವಾ ತಾಯಿಯ ಲೇಬರ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿ ಲಿಂಕ್ ಆಗಿದೆಯೋ ಅಥವಾ ಇಲ್ವೋ ಅನ್ನೋದನ್ನ ನೀವು ಕರೆಕ್ಟ್ ಚೆಕ್ ಮಾಡ್ಕೊಂಡು, ಲಿಂಕ್ ಆಗಿಲ್ಲ ಅಂತಂದ್ರೆ ಕಂಪಲ್ಸರಿ ಲಿಂಕ್ ಮಾಡ್ಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಸ್ಕಾಲರ್‌ಶಿಪ್ ಕ್ಯಾನ್ಸಲ್ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಇನ್ನು ಎರಡನೇದಾಗಿ ಬ್ಯಾಂಕ್ ಖಾತೆಗೆ NPCI Aadhaar seeding ಆಗಿರ್ಲೇಬೇಕು, ಇಲ್ಲ ಅಂತಂದ್ರೆ ಹಣ ಜಮಾ ಆಗಲ್ಲ. ನೀವು ಅಬ್ಸರ್ವ್ ಮಾಡಿರ್ತೀರಾ, ಈಗ ನೀವು SSP ಅಥವಾ NSP application ಹಾಕುವಾಗ ಲಾಸ್ಟ್ 2 ಇಯರ್ಸ್ ಇಂದ ಈ ಕಡೆ ವಿದ್ಯಾರ್ಥಿಗಳು ಹಾಕ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆಲ್ಲೂ ಬ್ಯಾಂಕ್ ಡೀಟೇಲ್ಸ್ ಹಾಕ್ತಕ್ಕಂಥ ಅವಶ್ಯಕತೆ ಇರಲ್ಲ. ಅಲ್ಲಿ ಬರೀ ಆಧಾರ್ ಕಾರ್ಡ್ ಮಾತ್ರ ಕೇಳ್ತಾರೆ. ಸೊ ಹಾಗಾದ್ರೆ ಸ್ಕಾಲರ್‌ಶಿಪ್ ಹೆಂಗ್ ಬರುತ್ತೆ ಅಂತ ತುಂಬಾ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ನಿಮ್ಗೆ ನೆನಪಿರ್ಲಿ, ನಿಮ್ಮ ಆಧಾರ್ ಕಾರ್ಡ್ಗೆ NPCI mapping ಆಗಿತ್ತಂದ್ರೆ, ಬ್ಯಾಂಕ್ ಸೀಡಿಂಗ್ ಆಗಿತ್ತಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಇರತಕ್ಕಂಥ ಬ್ಯಾಂಕ್ ಖಾತೆಗೆ ಹಣ ಅಲ್ಲಿ ನೇರವಾಗಿ DBT ಮೂಲಕ ಜಮಾ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಕಂಪಲ್ಸರಿ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ NPCI mapping ನ ಮಾಡಿಸ್ಕೊಳ್ಳಿ. ಹೇಗೆ ಮಾಡಿಸ್ಕೊಳ್ಳೋದು ಅಂತಂದ್ರೆ ನೀವು ನಿಮ್ಮ ಒಂದು ಬ್ಯಾಂಕ್ಗೆ ಹೋಗ್ಬಿಟ್ಟು ಸಹಿತ ಆರಾಮಾಗಿ ಮಾಡಿಸ್ಕೊಳ್ಬೋದು. ಇನ್ನು ನೆಕ್ಸ್ಟ್ ತಂದೆ ಮತ್ತು ತಾಯಿ ಇಬ್ರು ಕಾರ್ಮಿಕರಾಗಿದ್ರು ಅಂತಂದ್ರೆ ಒಬ್ಬರ ಕಾರ್ಡ್ ಮೂಲಕ ಮಾತ್ರ ನೀವು ಅರ್ಜಿ ಹಾಕಬೇಕು. ಎರಡೆರಡು ಕಾರ್ಡ್ ಮೂಲಕ ಅರ್ಜಿ ಹಾಕಿದ್ರಿ ಅಂತಂದ್ರೆ ಅಲ್ಲಿ ಕ್ಯಾನ್ಸಲ್ ಆಗ್ತಕ್ಕ ಚಾನ್ಸ್ ಇರುತ್ತೆ. ಒಂದು ಕಾರ್ಡ್ ಮೂಲಕ ಅರ್ಜಿನ ಹಾಕಿ. ಇನ್ನು ನೆಕ್ಸ್ಟ್ ಒಂದಿಷ್ಟು ನಿಮಗೆ ಡೌಟ್ಸ್ ಇರುತ್ತೆ, FAQ questions, ಅದು ಸಹಿತ ನಾನು ಕೊಟ್ಟಿದ್ದೀನಿ, ಕರೆಕ್ಟಾಗಿ ಓದ್ಕೊಂಡು. ಸೊ ಇನ್ನು SSP scholarship ಹಾಕಿಲ್ಲ ಅಂತಂದ್ರೆ ಅದಕ್ಕೂ ಸಹಿತ ಒಂದು ಮಾಹಿತಿ ಸಹಿತ ಇಲ್ಲಿ ಕೊಟ್ಟಿದ್ದೀನಿ. ಇದು ಬರೋ 31ನೇ ತಾರೀಕಿನೊಳಗಾಗಿ ಹಲವಾರು ಸ್ಕಾಲರ್ಶಿಪ್ಗಳು ಕೊನೆ ದಿನಾಂಕ ಇದೆ, ಹಾಗಾಗಿ ಮಿಸ್ ಮಾಡದೆ ಅರ್ಜಿಯನ್ನು ಹಾಕಿ. ಸೊ ಇನ್ ಕೇಸ್ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ, ನಾನು ಎಲ್ಲ ಒಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇದನ್ನ ಬಿಟ್ಟು ಬೇರೆ ಬೇರೆ ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ ಮತ್ತು ಇನ್ಫಾರ್ಮೇಶನ್ಗಾಗಿ ನಮ್ಮ ಒಂದು ಫೇಸ್ಬುಕ್ ಪೇಜ್ನ ಮತ್ತು ನಮ್ಮ ವಾಟ್ಸಪ್ ಚಾನಲ್ನ, ಟೆಲಿಗ್ರಾಮ್ ಚಾನಲ್ ಎಲ್ಲ ಲಿಂಕ್ಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ಜಾಯಿನ್ ಆದ್ರಿ ಅಂತಂದ್ರೆ ಕ್ಷಣ ಕ್ಷಣದ ಮಾಹಿತಿ ಮತ್ತು ಎಲ್ಲ ಒಂದು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿಯಲ್ಲಿ ಸಿಗ್ತಾ ಹೋಗುತ್ತೆ. ಈ ಕೂಡಲೇ ಜಾಯಿನ್ ಆಗಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ನಿಮ್ಮ ವಿದ್ಯಾರ್ಥಿ ಮಿತ್ರರಿಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.